3 ಎಕರೆ ಏನದಲ್ಲ ಇವ್ರಿಗೆ ಮೀಸಲಿಟ್ಟು ಅಲ್ಲೇನು ರೋಡ ಗಟ್ರ, ಆಮೇಲೆ ಸ್ಕೂಲ್ ಬೇಕಂದ್ರೆ ಸ್ಕೂಲ್, ಗುಡಿ, ಅಲ್ಲಿ ಏನೇನು ಮಾಡ್ಬೇಕು ಅನ್ನೋದು ಎಲ್ಲನೂ ಸದ ಅಧ್ಯಕ್ಷರು ಶಾಸಕರ ಜೊತೆ ಮಾತಾಡ್ಕಿದ್ರೆ ಶಾಸಕರಿಗೆ ಕನ್ವಿನ್ಸ್ ಮಾಡ್ಯಾರ.
ಸ್ಕೂಲು.
ಸದ್ಯದಾಗ ಏನದಲ್ಲ ಆಶ್ರಯ ಕಮಿಟಿದೊಂದು ಸಭೆ ತೊಗೊಂಡು ಮೀಟಿಂಗ್ ತೊಗೊಂಡು ಯಾರು ನಿರಾಶ್ರಿತರು ಅದಾರಲ್ಲ ಎಲ್ಲರಿಗೂ ಅಷ್ಟು ಮಂದಿಗೆ ಫಸ್ಟ್ ಪ್ರಿಫರೆನ್ಸ್ ಈ 84 ಮಂದಿಗೆ ಕೊಟ್ಟೆ ಮುಂದೆ ನಿರಾಶ್ರಿತರಿಗೆ ಮತ್ತು ಆಯ್ಕೆ ಮಾಡೋಕೆ ವಿಚಾರ ಮಾಡ್ಯಾರ ಸರ್.
ಅಶೋಕ್ ರಿಪೋರ್ಟ್. ಅಶೋಕ್ ರಿಪೋರ್ಟ್. ಹಚ್ಕೊಂಡು.
ಆಮೇಲೆ ಸರ ಈ ಮೀಡಿಯಾ ಮುಖಾಂತರ ಒಂದು ಕೆಲ ಸೋಷಲ್ ಮೀಡ್ಯಾದಾಗ ತಪ್ಪು ಸಂದೇಶಗಳು ಹಾಕಿ ಬೇರೆ ಬೇರೆ ಥರ ಸುದ್ದಿ ಎಬ್ಸಾಕತ್ತವ್ರಿಗೆ ನಾವು ಒಂದು ವಿನಂತಿ ಮಾಡ್ಕೋತೀನಿ. ಇದು ಕೋರ್ಟ್ಗಿನ್ನ ದೊಡ್ಡವ್ರು ಯಾರೂ ಅಲ್ಲ. ಈಗಾಗಲೇ ಶಾಸಕರು ಒಂದು ಯಾವ್ದು ಮೀಡಿಯಾದಾಗ ಹೇಳ್ಯಾರ, ಎಲ್ಲರೂ ಉತ್ತರ ಕೊಟ್ಟಾರ. ಇದು court, supreme court, high court ಎಲ್ಲ ಆದೇಶದಂತೆ ಈ ಸದ್ ಪ್ರಕ್ರಿಯೆ ನಡೆದದ. ಇದು ತಪ್ಸಕ್ಕೆ 2 ಸತಿ 3 ಸತಿ ಪ್ರಯತ್ನ ಮಾಡಿದಾಗ ಬೆನಿಫ್ ಅರೆಸ್ಟ್ ನಮ್ಮ ಚೀಫ್ ಮಿನಿಸ್ಟರ್ 2 ಸತಿ ಅರೆಸ್ಟ್ ಆಗ್ಯಾರ. ನಾವು ಇದು ಕಳಿಸ್ಬಾರ್ದು, ಇದಕ್ಕೆ ಮುಂದುವರ್ಸ್ಬೇಕಂತೇಳಿ ಎಲ್ಲ ಥರ ಪ್ರಯತ್ನವೂ ಮಾಡಿದ್ವಿ. ಅದು ಆಗಿನ ಶಾಸಕರು ಏನು ಮಾಡಿದ್ರು, ಅವರಿಗೆ ಕೋರ್ಟ್ ಒಳಗೂ ಕಾಂಪ್ರಮೈಸ್ ಡಿಗ್ರಿ ಮಾಡಿಸ್ಬೇಕಂತೇಳಿ ಪ್ರಯತ್ನ ಮಾಡಿದ್ರು. ಹಿಂದೂ ಆ ವ್ಯಕ್ತಿಗೆ ಏನು ಸಿಗ್ಬೇಕಾಗ್ಯದ ಒಂದು ಏನೋ ದುಡ್ಡಿಂದು ಮತ್ತೊಂದು ಮಗದೊಂದು ಹೊರಗೆ ಪರ್ಸ್ನಲಿ ಮಾಡಿ ಬಗೆಹರ್ಸಕ್ಕೆ ಅವ್ರು ಎಷ್ಟು ಪ್ರಯತ್ನ ಮಾಡ್ಯಾರ ಅಂದ್ರೆ ಶತ ಪ್ರಯತ್ನ ಮಾಡ್ಯಾರ. ಬಟ್ ಕೋರ್ಟ್ಗಿನ್ನ ದೊಡ್ಡವ್ರು ಯಾರೂ ಇಲ್ಲ, ಆ ವ್ಯಕ್ತಿ ಒಪ್ಪಿಲ್ಲ. ಮುಂದೆ ಅವ್ರ ಪರವಾಗಿ ಕೋರ್ಟ್ ಆಗ್ಯದ. ಆದ್ರೆ ಸದ್ಯ ಸೋಷಿಯಲ್ ಮೀಡಿಯಾದಾಗ ಎಲ್ಲರೂ ಇದು ಶಾಸಕರೇ ಕಾರಣ, ಶಾಸಕರೇ ಕಾರಣ ಅಂತ ಏಕೆಂದ್ರೆ ಏನದಲ್ಲ ಅಲ್ಲಿರೋ ಬಡ ಜನರ ಜೊತೆ ಭಾವನೆಗಳ ಜೊತೆ ಆಟ ಆಡತ್ತಾರ. ಅವ್ರಿಗೆ ವಿನಂತಿ ಮಾಡ್ತೀನಿ, ಇದು ಕೋರ್ಟ್ಗಿನ್ನ ದೊಡ್ಡವ್ರು ಯಾರೂ ಅಲ್ಲ. ನೀವು ಶಾಸಕರ ಹೆಸರಲ್ಲಿ ಸುಮ್ಮನೆ ಏನದಲ್ಲ ವಿನಾಕಾರಣ ಪದೇ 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 ಸೋಷಿಯಲ್ ಮೀಡಿಯಾದಾಗ ಇದಕ್ಕೆ ಶಾಸಕರ ಕಾರಣ ಅನ್ನೋದನ್ನು ನೀವು ಅವ್ರಿಗೆ ಹೇಳಾಕತ್ತೀರಿ. ಯಾವುದೋ ಫಲಾನುಭವಿಗಳು ಏನದಲ್ಲ ಅವ್ರು ತ್ರಾಸದಾಗ ಅದಾರ. ಸದ್ಯ ಮನೆ ಕಳ್ಕೊಂಡಾರ, ಮಠ ಕಳ್ಕೊಂಡಾರ, ಸಂಸಾರ ಬೀದಿ ಬಂದ ಆ ತ್ರಾಸದಾಗ ಇವ್ರು ಏನು ಹೇಳ್ತಾರೆ ಆಜು ಬಾಜುದವರು ಅದೇ ಪ್ರತಿಕ್ರಿಯೆ ಅವ್ರು ಕೊಡತ್ತಾರ ಮೀಡಿಯಾದಾಗ. ಒಂದು ಸಣ್ಣ ತುಣುಕ ಆ ಹೆಣ್ಮಕ್ಳು ಹತ್ತುದು ಇದ್ರಾಗ ಅಶೋಕಂದ ಪಾತ್ರ ಅದ, MLA ಪಾತ್ರ ಅದ, ಅಷ್ಟೇ ವಿರೋಧಿಗಳು ಹೈಲೈಟ್ ಮಾಡಾಕತ್ತಾರ. ಹಾಗಾಗಿ ದಯವಿಟ್ಟು ನಿಮ್ಮ ಮುಖಾಂತರ ಹೇಳ್ತೀನಿ, ಇದ್ರಾಗ ಬಡವ್ರ ಪರವಾಗಿ ಈ ಬಡವ್ರ ಭಾವನೆಗಳ ಜೊತೆ ನೀವು ರಾಜಕಾರಣ ಮಾಡಬೇಡ್ರಿ. ನೀವೇನದಲ್ಲ ಸ್ಪಂದಿಸ್ರಿ, ನಮ್ಗೆ ಏನು ಹೇಳ್ಬೇಕು ಹೇಳ್ರಿ. ಈ ಪುರಸಭೆಯಿಂದ ಮುಂದವ್ರಿಗೆ ಏನು ಕೊಡ್ಬೇಕಾಗ್ಯದ ನಾವು ಎಲ್ಲನೂ ಕೊಡ್ತೀವಿ. ಹಂಗಾಗಿ ಇದ್ರಾಗ ರಾಜಕಾರಣ ಮಾಡ್ಬಾರ್ದು ಅಂತೇಳಿ ಆ ಸೋಷಿಯಲ್ ಮೀಡಿಯಾದಾಗ ಏನು ಬಿತ್ತರ್ಸಾಕತ್ತ ಅವ್ರಿಗೆ ಈ ಮುಖಾಂತರ ಹೇಳೋಕೆ ಇಷ್ಟಪಡ್ತೀನಿ.